ಎಚ್.ಡಿ. ಕುಮಾರಸ್ವಾಮಿಯವರ 66ನೇ ಜನ್ಮದಿನೋತ್ಸವ ಆಚರಣೆ. ತುರುವೇಕೆರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಜೆಡಿಎಸ್ ಮುಖಂಡರುಗಳು ಹಾಗೂ ಕಾರ್ಯಕರ್ತರುಗಳು ಕೇಂದ್ರ ಸಚಿವ, ಮಾಜಿ ಮುಖ್ಯಮಂತ್ರಿ, ಜೆಡಿಎಸ್ ರಾಜ್ಯಾಧ್ಯಕ್ಷ ಎಚ್.ಡಿ. ಕುಮಾರಸ್ವಾಮಿ ಅವರ 66ನೇ ಹುಟ್ಟುಹಬ್ಬವನ್ನು ಪಕ್ಷದ ಕಚೇರಿಯಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು. ತಾಲೂಕು ಜೆಡಿಎಸ್ ಅಧ್ಯಕ್ಷ ಸಾದರಹಳ್ಳಿ ದೊಡ್ಡೇಗೌಡರ ನೇತೃತ್ವದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಶುಭ ಕೋರಲಾಯಿತು. ಮೊದಲ ಹಾಗೂ ಎರಡನೇ ಸಾಲಿನ ಮುಖಂಡರುಗಳು, ಹಿಂದುಳಿದ ಅಲ್ಪಸಂಖ್ಯಾತ ಮಹಿಳಾ ಘಟಕಗಳ ವಿವಿಧ ಘಟಕಗಳ ಅಧ್ಯಕ್ಷರುಗಳು, ಕಾರ್ಯಕರ್ತರು, ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ನಂತರ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ವಿತರಿಸಲಾಯಿತು.
65ರ ಹುಟ್ಟುಹಬ್ಬದ ಸಮಾರಂಭವನ್ನು ಕುರಿತು ನಮ್ಮ ಪಕ್ಷದ ಹಿರಿಯ ಮುಖಂಡರು, ಖ್ಯಾತ ವಕೀಲರಾದಂತಹ ಧನ್ಪಾಲ್ ಸಾಹೇಬರು ಒಂದೆರಡು ಮಾತಾಡಬೇಕು ಅಂತ ಅನ್ಕೊಂಡೆ.
ಅದು ಕುಮಾರಣ್ಣ ಒಬ್ಬರೇ ಅಂತ ನಾನು ಭಾವಿಸ್ತೀನಿ. ಅವರ 66ನೇ ಹುಟ್ಟುಹಬ್ಬ ಇವತ್ತು ಆಚರಿಸಬೇಕು ಅಂತ ಎಲ್ಲ ಜೆಡಿಎಸ್ ಮುಖಂಡರು ಮತ್ತೆ ಎಲ್ಲ ಪಕ್ಷದ ಮುಖಂಡರು ಬಂದಿದ್ದಾರೆ, ಇಲ್ಲಿ ಎಲ್ಲ ಅಭಿಮಾನಿಗಳು ಬಂದಿದ್ದಾರೆ. ಅವರೆಲ್ಲರೂ ಸೇರಿ ಕುಮಾರಣ್ಣರಿಗೆ ಇನ್ನೂ ಸತಾಯಿಸಿ ಆಗಲಿ, ಅವರು ಹೆಚ್ಚು ಹೆಚ್ಚು ಅಧಿಕಾರವನ್ನು ತಗೊಂಡು ಈ ರಾಜ್ಯನ ಮತ್ತೆ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಲಿ, ಆ ಮೂಲಕ ನಮಗೆ ಮತ್ತೆ ಈ ಸಮಾಜಕ್ಕೆ ಒಳ್ಳೆಯದನ್ನು ಮಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಕುಮಾರಣ್ಣವರ ಬಗ್ಗೆ ಹೇಳ್ಬೇಕು ಅಂದ್ರೆ, ಏನಾದ್ರೂ ಈಗ 20 ತಿಂಗಳಲ್ಲಿ ಎಲ್ಲ ನಾನು 5 ವರ್ಷ 10 ವರ್ಷ ಮಾಡಿದೀನಿ ಅಂತಾರಲ್ಲ, ಅದನ್ನ 20 ತಿಂಗಳಲ್ಲಿ ಮಾಡಿ ತೋರಿಸಿದಂತ ಏಕೈಕ ಮುಖ್ಯಮಂತ್ರಿ ಅಂದ್ರೆ ಅದು ಶ್ರೀಮಾನ್ ಕುಮಾರಣ್ಣವರು. ಅವರ ಆಫೀಸ್ ಕಚೇರಿ ಮುಂದೆ ಅದನ್ನು ಬಗೆಹರಿಸಕ್ಕೆ ಪ್ರಯತ್ನ ಮಾಡಿದಂತ ಕುಮಾರಣ್ಣವರು. ಹಾಗೆ ರೈತರ ಬಗ್ಗೆ ಬಂದ್ರೆ ಮೊಟ್ಟ ಮೊದಲನೇ ವ್ಯಕ್ತಿ, ಎಲ್ಲ ಕಮರ್ಷಿಯಲ್ ಬ್ಯಾಂಕ್ ಎಲ್ಲ ಕೊಬ್ಬರಿ ಯೂಸ್ ಮಾಡ್ತಿದ್ರು. ಕಮರ್ಷಿಯಲ್ ಬ್ಯಾಂಕಿನ ಹಣವನ್ನ, ರೈತರ ಸಾಲವನ್ನು ಮನ್ನಾ ಮಾಡಿದ ಏಕೈಕ ಮುಖ್ಯಮಂತ್ರಿ ಅಂದ್ರೆ ಅದು ಕುಮಾರಣ್ಣವರು. ಅವರು ಎರಡನೇ ಬಾರಿ ಆದಾಗೂ ಸಹಿತ ಅವ್ರು ಏನ್ ಮಾತು ಕೊಟ್ಟಿದ್ರು ಆ ಮಾತಿನಂತೆ ಅದನ್ನ ಉಳಿಸಿಕೊಂಡು ಹೋದಂತ ಕುಮಾರಣ್ಣವರು. ಹೀಗೆ ಹೇಳಕ್ ಹೋದ್ರೆ ಅವ್ರದ್ದು ಹೇಳಕ್ಕೆ
ಆ ದೇವರ ಮುಖ ದೇವರಲ್ಲಿ ಆಶೀರ್ವಾದವನ್ನು ಬೇಡೋಣ. ಕುಮಾರಣ್ಣವರು ಆಯುಸ್ಸು ಮತ್ತು ಆರೋಗ್ಯ ವೃದ್ಧಿ ಆಗಲಿ ಅಂತ ಹೇಳಿ ಅವರು ದೇವರಲ್ಲಿ ನಾವೆಲ್ಲರೂ ಕೂಡ ಬೇಡೋಣ. ದಯಮಾಡಿ ಎಲ್ಲರೂ ಕೂಡ ಚಪ್ಪಾಳೆ ತಟ್ಟುವ ಮುಖಾಂತರ ಎಚ್ ಡಿ ಕುಮಾರಣ್ಣವರಿಗೆ, ಎಚ್ ಡಿ ಕುಮಾರಣ್ಣವರಿಗೆ, ನಾಡ ದೊರೆ ಎಚ್ ಡಿ ಕುಮಾರಣ್ಣವರಿಗೆ, ರೈತ ನಾಯಕ ಕುಮಾರಣ್ಣವರಿಗೆ, ರೈತ ನಾಯಕ ಕುಮಾರಣ್ಣವರಿಗೆ, ನಾಡ ದೊರೆ ಎಚ್ ಡಿ ಕುಮಾರಣ್ಣನವರಿಗೆ, ಅಪರೂಪದ ರಾಜಕಾರಣಿ ಎಚ್ ಡಿ ಕುಮಾರಣ್ಣನವರಿಗೆ, ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕ ಎಚ್ ಡಿ ಕುಮಾರಣ್ಣನವರಿಗೆ.